ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ದಾಂಡೇಲಿಯ ನಗರಸಭೆಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ. ದಿನಾಂಕ 7 ಅಕ್ಟೋಬರ್ 2025 ಮಂಗಳವಾರ 10:30ರ ವೇಳೆಗೆ ದಾಂಡೇಲಿಯ ನಗರಸಭೆಯಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಗಿದೆ. ಕಾರ್ಯಕ್ರಮದ ಮೊಟ್ಟ ಮೊದಲನೆಯದಾಗಿ ನಗರಸಭೆಯ ಆವರಣದಲ್ಲಿ ಇರುವ ಭಾರತ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಲಾಗಿದೆ. ತದನಂತರ ಮಹರ್ಷಿ ವಾಲ್ಮೀಕಿಯ ಭಾವಚಿತ್ರದ ಮುಂದೆ ಜ್ಯೋತಿಯನ್ನ ಬೆಳಗಿಸಿ ಪೂಜೆಯನ್ನ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ನಗರಸಭಾಧ್ಯಕ್ಷರು ಆದ ಅಶ್ಫಾಕ್ ಶೇಖ್ ಮಾತನಾಡಿ, ನಾಡಿನ ಸಮಸ್ತ ಜನರಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ. ನಂತರ ಮಾತನಾಡಿದ ಕನ್ಯಾ ವಿದ್ಯಾಲಯದ ಪ್ರಾಚಾರ್ಯರು ಆದ ಹನುಮಂತ ಕುಮಾರ್ ಅವರು ಮಹರ್ಷಿ ಅವರ ಬಗ್ಗೆ ಕೂಲಂಕುಷವಾಗಿ ವಿವರಿಸಿದರು.
ವಿಶ್ವದ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಪಾದಾರವಿಂದಗಳಿಗೆ ಶಿರಬಾಗಿ ನಗರಸಭೆಯ ಇವತ್ತಿನ ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಉತ್ಸವ. ಈ ಒಂದು ಜಯಂತಿ ಉತ್ಸವದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರದ ಪ್ರಥಮ ಪ್ರಜೆ, ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಅಶ್ಫಾಕ್ ಶೇಖ್ ಅವರೇ ಹಾಗೂ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ದಾಂಡೇಲಿ ನಗರದ ಮುಖಂಡರು, ರಾಷ್ಟ್ರೀಯ ಪಕ್ಷದ ದಾಂಡೇಲಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೋಹನ್ ಹಲ್ವಾಯಿಯವರೇ ಹಾಗೂ ಎಲ್ಲ ಹಿರಿಯರೇ ಮತ್ತು ಗೌರವಾನ್ವಿತ ಪೌರಾಯುಕ್ತರೇ, ಎಲ್ಲ ನಗರಸಭೆಯ ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ಇಡೀ ಭಾರತ ದೇಶ ಬಹಳ ಹೆಮ್ಮೆಯಿಂದ, ಸಂತೋಷದಿಂದ ಒಬ್ಬ ಶ್ರೇಷ್ಠ ಕವಿ, ಪ್ರಾಚೀನ ಕವಿ, ಆದಿಕವಿ ಅನ್ಸಿಕೊಂಡಿರ್ತಕ್ಕಂಥ ಋಷಿ ಶ್ರೇಷ್ಠರಾಗಿರ್ತಕ್ಕಂಥ ಶ್ರೀ ವಾಲ್ಮೀಕಿಯವರ ಜಯಂತಿಯನ್ನ ನಗರಸಭೆ ಆಡಳಿತ ಇವತ್ತು ಬಹಳ ವಿಜೃಂಭಣೆಯಿಂದ, ಸಂಭ್ರಮದಿಂದ ಹಮ್ಮಿಕೊಂಡಿದೆ. ತಮ್ಮೆಲ್ಲರಿಗೂ ಇವತ್ತಿನ ಶುಭ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯ ಉತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಒಂದೆರಡು ವಿಚಾರಗಳನ್ನ ಮಹರ್ಷಿ ವಾಲ್ಮೀಕಿಯವರ ಕುರಿತಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಭರತಖಂಡ ಪುಣ್ಯಭೂಮಿ, ಈ ಭೂಮಿ ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ಹಾಗೆ ವಿಶ್ವದ ಉತ್ಕೃಷ್ಟವಾಗಿರ್ತಕ್ಕಂಥ ಸಂಸ್ಕೃತಿ, ಇತಿಹಾಸ ಮತ್ತು ಶ್ರೇಷ್ಠ ಪರಂಪರೆಯನ್ನ ತನ್ನ ಒಡಲಲ್ಲಿ ಮುಡಿಪಿಟ್ಟುಕೊಂಡು ಬಂದಿರತಕ್ಕಂಥ ಹೆಗ್ಗಳಿಕೆ ಇದು ನಮ್ಮ ದೇಶದ. ಈ ದೇಶ, ಈ ನೆಲದಲ್ಲಿ, ಪುಣ್ಯಭೂಮಿಯಲ್ಲಿ ಜನಿಸಿರ್ತಕ್ಕಂಥ ನಮ್ಮೆಲ್ಲರ ಸೌಭಾಗ್ಯ. ಇವತ್ತಿನ ದಿವಸ ಸರ್ಕಾರಿ ಕಾರ್ಯಕ್ರಮವಾಗಿ ನಗರಾಡಳಿತ ವಾಲ್ಮೀಕಿ ಜಯಂತಿಯನ್ನ ಆಚರಿಸ್ತಾ ಇದೆ. ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ ಇದು. ಹಾಗಾಗಿ ಹಲವಾರು ನಾಗರಿಕತೆ ಈ ನೆಲದಲ್ಲಿ ಬದುಕಿ ಹೋಗಿರ್ತಕ್ಕಂಥದ್ದು. ಪ್ರತಿಯೊಂದು ಪ್ರಾಚೀನ ನಾಗರಿಕತೆಯು ತನ್ನದೇ ಆಗಿರ್ತಕ್ಕಂಥ ಬಹುದೊಡ್ಡವಾದಂಥ ಕೊಡುಗೆಯನ್ನ ವಿಶ್ವ ಮಟ್ಟದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಈ ದೇಶದ ಹೆಗ್ಗಳಿಕೆ. ವಾಲ್ಮೀಕಿ ಮಹರ್ಷಿಗಳು ಕ್ರಿಸ್ತಪೂರ್ವ 6ನೇ ಶತಮಾನ ಮತ್ತು ಅದಕ್ಕಿಂತಲೂ ಪೂರ್ವದಲ್ಲಿ ಬದುಕಿದ್ರು ಅಂತಕ್ಕಂಥದ್ದನ್ನು ಅನೇಕ ಇತಿಹಾಸಕಾರರು, ಸಾಹಿತ್ಯದ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ತಮ್ಮದೇ ಆದಂತಹ ತರ್ಕದ ಹಿನ್ನೆಲೆಯಲ್ಲಿ ಅವರು ತಮ್ಮ ವಾದವನ್ನು ಅವರು ಮಂಡಿಸಿದ್ದಾರೆ. ಇದುವರೆಗೂ ಯಾವ ಸಂಶೋಧಕರು, ಇತಿಹಾಸ ಸಂಶೋಧಕರು ಕೂಡ ನಿಖರವಾದಂತಹ ಕಾಲಮಾನವನ್ನ ಗುರುತಿಸಲಿಕ್ಕೆ ಆಗಿಲ್ಲ. ಊಹೆ, ಕಲ್ಪನೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದಷ್ಟು ಗ್ರಂಥಗಳಿದ್ದಾವೆ, ಪ್ರಾಚೀನ ಗ್ರಂಥಗಳು. ಕ್ರಿಸ್ತಪೂರ್ವ 6ನೇ ಶತಮಾನದ ಬೌದ್ಧ ಧರ್ಮದಲ್ಲಿ, ಬೌದ್ಧ ಧರ್ಮದ ಜಾತಕಗಳಲ್ಲಿ ಈ ರಾಮಾಯಣದ ಉಲ್ಲೇಖ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇತಿಹಾಸಕಾರರು ಮತ್ತು ಸಾಹಿತ್ಯ ಸಂಶೋಧಕರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ, ತಮ್ಮದೇ ಆದಂತಹ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ವಾಲ್ಮೀಕಿ ಮಹರ್ಷಿಗಳು ಅಥವಾ ಈ ರಾಮಾಯಣ ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ನಡೆದು ಹೋದಂತಹ ಒಂದು ಇತಿಹಾಸ ಅಂತ ನಾವು ಇವತ್ತು ತಿಳ್ಕೊಂಡಿದ್ದೇವೆ ಅಷ್ಟೇ. ವಾಲ್ಮೀಕಿ ಮಹರ್ಷಿಗಳು ಸೂರ್ಯವಂಶದ ಮಂದಲ ಗೋತ್ರದಿಂದ ಹುಟ್ಟಿರ್ತಕ್ಕಂಥದ್ದು. ಈ ವಾಲ್ಮೀಕಿ ಸಮುದಾಯದಲ್ಲಿ ಎರಡು ಗೋತ್ರಗಳಿದ್ದಾವೆ. ಸೂರ್ಯವಂಶದ ಮಂದಲ ಗೋತ್ರ ಮತ್ತು ಚಂದ್ರವಂಶದ ಯನುಮಲ ಗೋತ್ರ ಅಂತ ಎರಡು ಗೋತ್ರಗಳು ಬರ್ತವೆ. ಈ ವಾಲ್ಮೀಕಿ ಸರಿ, ನಿನ್ನ ಹೆಂಡತಿ ಮಕ್ಕಳು ನೀನು ಮಾಡಿದ ಪಾಪಗಳಲ್ಲಿ ಅರ್ಧ ಪಾಲು ತಗೊಳ್ತಾರೆಯಾ, ಒಪ್ಪಿದ್ದಾರೆ ಅಂತ ಕೇಳಿದಂತ. ಇಲ್ಲ ಮುನಿಗಳೇ, ಇಲ್ಲ. ಜೀವನದ ಸತ್ಯವನ್ನು ನಮಗೆ ತಿಳಿಸಿಕೊಟ್ರೆ, ನನ್ನ ಅಂತರಂಗದ ತಮಂಧ ಕತ್ತಲೆಯನ್ನು ದೂರ ಮಾಡಿದರೆ, ನಾನು ಈ ಮಾರ್ಗದಿಂದ ಹೊರಬರ್ತೇನೆ, ನಾನು ಒಳ್ಳೆಯ ಸನ್ಮಾರ್ಗದಲ್ಲಿ ಬದುಕುವಂತೆ ನನ್ನನ್ನು ಅನುಗ್ರಹಿಸಿದೆ, ನಾನು ಈ ಎಲ್ಲ ಪಾಪ ಕೃತ್ಯಗಳಿಂದ ಮುಕ್ತನಾಗಬೇಕಾದ್ರೆ ನಾನು ಏನ್ ಮಾಡಬೇಕು ಅಂತ ಕೇಳಿದ್ರಂತೆ. ಅವಾಗ ನಾರದ ಮುನಿಗಳು, ನೀನು ಒಂದು ಕೆಲಸ ಮಾಡು, ರಾಮಾಯಣ ಕಥೆಯನ್ನು ನೀನು ಕಾವ್ಯವಾಗಿ ರಚಿಸು, ಅದರಿಂದ ನಿನಗೆ ಜೀವನ ಮುಕ್ತಿ ಇದೆ ಅಂತ ಹೇಳಿದ್ರಂತೆ. ಇದು ಒಂದು ಕಥೆ. ಇದಾದ ನಂತರ ಅವ್ರು ಹೇಳಿದ್ರಂತೆ, ನೀನು ರಾಮನಾಮವನ್ನು ಜಪಿಸು, ತಪಸ್ಸು ಮಾಡು, ಘೋರ ತಪಸ್ಸು ಮಾಡಿದ ನಂತರ ನಿನಗೆ ಮುಕ್ತಿ ಸಿಗ್ತದೆ, ಆ ನಂತರ ನಿನಗೆ ರಾಮಾಯಣ ಶ್ಲೋಕವನ್ನು ಬರೆ ಅಂತ ಹೇಳಿದ್ರಂತೆ. ನಂತರ ಅವರು ಹೊರಟು ಹೋದ್ರು. ನಾರದರು ಹೊರಟು ಹೋದ ನಂತರ ಇತ್ತ ಈ ರತ್ನಾಕರ ಘೋರ ತಪಸ್ಸಿಗೆ ಕುಳಿತುಕೊಳ್ತಾರಂತೆ. ಘೋರ ತಪಸ್ಸು ಮಾಡ್ತಾ ಮಾಡ್ತಾ ಎಷ್ಟೋ ವರ್ಷಗಳು ಕಳೆದು ಹೋಯಿತು. ನಾರದರು ಹೋದರು. ಎಷ್ಟೋ ವರ್ಷಗಳ ನಂತರ ನಾರದರು ಮರಳಿ ಬರ್ತಾ ಇರ್ತಾರೆ ಅದೇ ದಾರಿಯಲ್ಲಿ. ರಾಮ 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 ಅಂತ ಒಂದೇ ಸಮನೆ ಉಸಿರು ತಗೊಳ್ಳದೇನೆ ಉಚ್ಚರಿಸ್ತಾ ಇದ್ರು. ಯಾರು? ರತ್ನಾಕರ. ಇಡೀ ದೇಹದ ಸುತ್ತೆಲ್ಲ ಹುತ್ತು ಆವರಿಸಿಕೊಂಡಿತ್ತು. ಹುತ್ತು ಆವರಿಸಿಕೊಂಡು ನಾರದರು ಇವರು ರತ್ನಾಕರ ಕಾಣ್ತಿರ್ಲಿಲ್ಲ ನಾರದರಿಗೆ. ಆ ಹುತ್ತದೊಳಗಡೆಯಿಂದ ಧ್ವನಿ ಮಾತ್ರ ಬರ್ತಿತ್ತು, ರಾಮ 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 ಅಂತಕ್ಕಂಥದ್ದು. ತದನಂತರ ನಾರದರ ಅನುಗ್ರಹದಿಂದ ಹುತ್ತನ್ನ ಬೇರ್ಪಡಿಸಿ ಹೊರಬರ್ತಾರೆ. ಹೊರಬಂದ ನಂತರ ಮುಂದೆ ಅವರು ಬ್ರಹ್ಮನ ಉಪದೇಶವನ್ನು ಪಡ್ಕೊಳ್ತಾರೆ ಅಂತ ಇತಿಹಾಸ ಹೇಳ್ತದೆ. ಬ್ರಹ್ಮ ಉಪದೇಶ ಮಾಡಿದಾಗ ಈ ರಾಮಾಯಣವನ್ನು ಶ್ಲೋಕವಾಗಿ ರಚಿಸು ಅಂತ ಹೇಳಿದ್ರಂತೆ. ಇದು ಒಂದು ಕತೆ. ತದನಂತರ ಈ ರಾಮಾಯಣ ಕಥೆಯಲ್ಲಿ ಬಹಳಷ್ಟು ಉಪಕಥೆಗಳು ಬರ್ತವೆ. ಯಾಕಂತ ಹೇಳಿದ್ರೆ ಅಯೋಧ್ಯೆಯ ದಶರಥ ರಾಮರ ಕಥೆ ಬರ್ತದೆ ರಾಮಾಯಣದಲ್ಲಿ, ಅಯೋಧ್ಯೆಯ ದಶರಥ ರಾಮರ ಕಥೆ ಮತ್ತು ಕಿಷ್ಕಿಂಧೆಯ ವಾಲಿ ಸುಗ್ರೀವರು, ಇವರು ಸಹೋದರರು ವಾಲಿ ಸುಗ್ರೀವರು, ಇವರ ಕಥೆ ಬರ್ತದೆ. ತದನಂತರ ಲಂಕೆಯ ರಾವಣ, ಕುಂಭಕರ್ಣ, ವಿಭೀಷಣರ ಕಥೆ ಬರ್ತದೆ. ಈ ಒಟ್ಟಾರೆ ಈ ಕಥೆಗಳಲ್ಲಿ ಅನೇಕ ಉಪಕಥೆಗಳು ಹಿಡಿದುಕೊಂಡಿವೆ. ನಮ್ಮ ಜೈನ ಪುರಾಣಗಳಲ್ಲಿ ಕಥೆಗಳಲ್ಲಿ ಉಪಕಥೆಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಅದೇ ರೀತಿ ಈ ರಾಮಾಯಣದಲ್ಲೂ ಸಾಕಷ್ಟು ಉಪಕಥೆಗಳಿದ್ದಾವೆ. ಹಾಗೆ ವಾಲ್ಮೀಕಿ ಮಹರ್ಷಿಗಳು ಮುಂದೆ ಬ್ರಹ್ಮೋಪದೇಶವನ್ನು ಪಡೆದು ನಂತರ ಒಂದು ದಿವಸ ಗಂಗಾ ನದಿ ತೀರದಲ್ಲಿ ಇವರ ಆಶ್ರಮಗಳು ಬರ್ತವೆ. ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಈ ಬೇಡ ಸಮುದಾಯ ಏನಿದೆಯಲ್ಲ, ವಾಲ್ಮೀಕಿ ಸಮುದಾಯ, ಇವರು ವಾಸ ಮಾಡಿರ್ತಕ್ಕಂಥದ್ದು ಗಂಗಾ ನದಿಯ ಉಪನದಿ. ಈ ಉಪನದಿ ತಮಸಾ ನದಿ ಅಂತ ಬರ್ತದೆ. ಆ ತಮಸಾ ನದಿ ದಡದಲ್ಲಿ ಇವರು ವಾಸ ಮಾಡಿದ್ರು. ಒಂದು ದಿವಸ ತಮಸಾ ನದಿಗೆ ಈ ವಾಲ್ಮೀಕಿ ಮಹರ್ಷಿಗಳು ಸ್ನಾನ ಮಾಡಲಿಕ್ಕೆ ಹೋಗಿದ್ದಾರೆ. ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಎರಡು ಕ್ರೌಂಚ ಪಕ್ಷಿಗಳು ಬಹಳ ಸಂತೋಷವಾಗಿ ನಲಿದಾಡ್ತಾ ಇತ್ತು. ಅಲ್ಲಿ ಮೈಥುನದಲ್ಲಿ ಇರ್ತಕ್ಕಂಥದ್ದು, ಮೈಥುನ ಅಂತಂದ್ರೆ ಸಮಾಗಮಗೊಳ್ಳುವುದು. ಅದಕ್ಕೆ ಸರಳವಾಗಿ ಹೇಳೋದು ಅಂತಂದ್ರೆ ರೋಮ್ಯಾನ್ಸ್ ಮಾಡ್ತಾ ಇದ್ದು ಅಂತ ಹಕ್ಕಿಗಳು. ಆ ಸಂದರ್ಭದಲ್ಲಿ ಒಬ್ಬ ಬೇಡ ವ್ಯಕ್ತಿ, ಒಬ್ಬ ಬೇಟೆಗಾರ ಮರೆಯಲ್ಲಿ ನಿಂತು ಆ ಪಕ್ಷಿಗೆ ಬಾಣ ಹೊಡೆದು ಬಿಡ್ತಾನೆ. ಆ ಎರಡೂ ಪಕ್ಷಿಗಳಲ್ಲಿ ಗಂಡು ಪಕ್ಷಿಗೆ ಬಾಣ ತಾಗಿ ನೆಲಕ್ಕುರುಳಿ ರಕ್ತದ ಮಡುವಿನಲ್ಲಿ ವಿಲವಿಲ ಒದ್ದಾಡಿ ಪ್ರಾಣ ಬಿಡ್ತದೆ. ಆ ಮೇಲೆ ಹಾರಾಡುವಂತಹ ಹೆಣ್ಣು ಪಕ್ಷಿ ರೋದನ ಇಡೀ ಆ ಅರಣ್ಯ ಬೆಟ್ಟ ಗುಡ್ಡಗಳಲ್ಲಿ ಇಕೋ ಆಗುವ ರೀತಿಯಲ್ಲಿ ಸೌಂಡ್ ಮಾಡಿ ರೋದಿಸ್ತಾ ಇತ್ತು. ಹೆಣ್ಣು ಪಕ್ಷಿ ಅಳ್ತಾ ಇತ್ತು. ಅದರ ಕಡೆಗೆ ಸ್ನಾನಕ್ಕೆ ಹೋದಂತಹ ಈ ವಾಲ್ಮೀಕಿ ಮಹರ್ಷಿ.
ಈ ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷರು ಆದ ಆಶ್ಫಾಕ್ ಶೇಖ್, ಉಪಾಧ್ಯಕ್ಷರು ಆದ ಶಿಲ್ಪಾ ಕೊಡೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ ಸುಧಾ ಜಾಧವ್, ಪೌರಾಯುಕ್ತರು ಆದ ವಿವೇಕ್ ಬೆಣ್ಣೆ, ನಗರಸಭೆಯ ಚುನಾಯಿತ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆದ ಮೋಹನ್ ಹಲ್ವಾ ಈ ಮುಂತಾದವರು, ಜಯ Karnataka ಸಂಘಟನೆಯ ಅಧ್ಯಕ್ಷರು ಆದ ಸುದರ್ಶನ್ ಆರ್, ವಾಲ್ಮೀಕಿ ಸಮುದಾಯದ ಮುಖಂಡರು ಆದ ಆಯುಷ್ಯ ಮುಖಶಿ ಹಾಗೂ ರೇಣುಕಾ ಭಜಂತ್ರಿ ಮತ್ತು ನಗರಸಭೆಯ ಸಿಬ್ಬಂದಿಗಳು ಹಾಜರಿದ್ದರು. ಕೊನೆಯದಾಗಿ ನಗರಸಭೆಯ ಸಿಬ್ಬಂದಿಯಾದ ಸುರೇಶ್ ಅವರು ಎಲ್ಲರಿಗೂ ವಂದಿಸಿದ್ರು. ಹೀಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ದಾಂಡೇಲಿಯಲ್ಲಿ ಬಹಳ ಅದ್ದೂರಿಯಾಗಿ ಆಚರಿಸಲಾಗಿದೆ. ಆಯಿಷಾ ಮುಕಾಶಿ, ದಾಂಡೇಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.